1000ಕ್ಕೂ ಹೆಚ್ಚು ಯುವತಿಯರಿಗೆ ಉದ್ಯೋಗದ ಭರವಸೆ ನೀಡಿದ ಆಯಾದಿ ಕ್ಲೌಡ್ವರ್ಸಿಟಿ. ಪದವಿ, ಪಿಯುಸಿ ಪಾಸ್ ಆಗಿ ಮನೆಯಲ್ಲೇ ಕೂತು ಕೆಲಸ ಮಾಡಲು ಆಶಿಸ್ತಾ ಇರುವ ಮಹಿಳೆಯರಿಗೆ Dubai, Calicut, ಮಂಗಳೂರು base ಆಗಿ ಕಾರ್ಯನಿರ್ವಹಿಸ್ತಾ ಇರುವ AGS Ayadi Glocal School, wecare Intuition ನಂತಹ 140ಕ್ಕೂ ಮಿಕ್ಕಿ Online ಕೋರ್ಸ್ಗಳಿಗೆ ಅಯಾದಿ ಮೆಂಟರ್ಸ್ ಗಳನ್ನ Work from Home basis ನಲ್ಲಿ ನೇಮಕ ಮಾಡ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಗಳಿಗಾಗಿ ನವೆಂಬರ್ 28ರಂದು ಶುಕ್ರವಾರ ಸಂಜೆ 8 ಗಂಟೆಗೆ Online ಕಾರ್ಯಕ್ರಮ ಕೆರಿಯರ್ ಕ್ವೀನ್ ವೆಬಿನಾರ್ ಹಮ್ಮಿಕೊಂಡಿದೆ. ತಮ್ಮ ಜೀವನವನ್ನು ಹೇಗೆ ಪಾಸಿಟಿವ್ ಆಗಿ ಬೆಳೆಸಬಹುದು ಹಾಗೂ ತಮ್ಮ ಟೈಮ್ ಅನ್ನು ಹೇಗೆ ಮನಿಯಾಗಿ ಪರಿವರ್ತಿಸಬಹುದು ಎಂಬುದರ ಕುರಿತು Karnataka ಮಟ್ಟದಲ್ಲಿ ಪ್ರಪ್ರಥಮವಾಗಿ ನಡೀತಾ ಇರುವ ಈ ಅದ್ಭುತ ವೆಬಿನಾರ್ ತಮ್ಮನ್ನ ಸಿದ್ಧಪಡಿಸಲಿದೆ. ವೆಬಿನಾರ್ ಬೇಸಿಸ್ನಲ್ಲಿ ನಡೆಯುವಂತಹ ಕ್ವಿಜ್ನಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದವರು ಡೈಮಂಡ್ ರಿಂಗ್ ಮತ್ತು ದ್ವಿತೀಯ ಸ್ಥಾನ ಗಳಿಸಿದ ಇಬ್ಬರಿಗೆ AMTಯಲ್ಲಿ 100% ಆಫ್, ಹಾಗೆಯೇ ತೃತೀಯ ಸ್ಥಾನ ಗಳಿಸಿದ ಮೂವರಿಗೆ 50% ಆಫ್ ಕೂಡ ಸಿಗಲಿದೆ. ಕುಟುಂಬದ ಸಮಾಜದ ಮುಂದೆ ಒಂದು ಉತ್ತಮ ಪ್ರೊಫೆಷನಲಿಸ್ಟ್ ಆಗಿ ನಿಮ್ಮ ಜೀವನದ ಸ್ಟೇಟಸ್ ಬದಲಾಯಿಸಲು ಇದೊಂದು ಉತ್ತಮ ಅವಕಾಶ.